ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಯುವ ಮುಖಂಡ ಬಾಹುಬಲಿರವರ ಜನ್ಮದಿನ ಆಚರಣೆ. ಹೊನ್ನಾಳಿ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಬಾಹುಬಲಿರವರ ಹುಟ್ಟುಹಬ್ಬವನ್ನು ಸೆಪ್ಟೆಂಬರ್ ಎಂಟು ಶುಕ್ರವಾರದಂದು ಕತ್ತಿಗಿ ಗ್ರಾಮದಲ್ಲಿ ಕಾರ್ಯಕರ್ತರು ಹಾಗೂ ಬಾಹುಬಲಿರವರ ಸ್ನೇಹಿತರು ಆಚರಿಸಿದರು. ಕೇವಲ ಕೇಕ್ ಕಟ್ ಮಾಡುವ ಮುಖಾಂತರವಲ್ಲದೆ ಕತ್ತಿಗಿ ಗ್ರಾಮದ ಯುವ ಕಾಂಗ್ರೆಸ್ ಕಾರ್ಯಕರ್ತ ಸಾಗರ್ ಅವರ ತಂದೆ ಕಳೆದ ತಿಂಗಳ ಹಿಂದೆ ಅಗ್ನಿ ದುರಂತದಲ್ಲಿ ಮೃತಪಟ್ಟಿದ್ದರು. ಅವರ ಕುಟುಂಬಕ್ಕೆ ತಮ್ಮ ಜನ್ಮ ದಿನಾಚರಣೆ ಎಂದು ಬಾಹುಬಲಿರವರು ಐವತ್ತು ಸಾವಿರ ರೂಪಾಯಿಗಳನ್ನು ಹಾಗೂ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಅಭ್ಯರ್ಥಿಯಾದ ಮಂಜುನಾಥ್ ಗೌಡರವರು ಐವತ್ತು ಸಾವಿರ ರೂಗಳನ್ನು ಒಟ್ಟು ಒಂದು ಲಕ್ಷ ರೂಪಾಯಿಗಳನ್ನು ಕತ್ಗಿ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಆರ್ಥಿಕ ನೆರವು ನೀಡಿ ಬಡ ಕುಟುಂಬಕ್ಕೆ ಸಹಾಯ ಹಸ್ತ ನೀಡಿ ವಿಶಿಷ್ಟ ರೀತಿಯ ಜನ್ಮ ದಿನಾಚರಣೆಯನ್ನು ಆಚರಿಸಿಕೊಂಡರು ಹಾಗೂ ಇತರ ಯುವಕರಿಗೆ ಮಾದರಿಯಾದರು. ಈ ಸಂದರ್ಭದಲ್ಲಿ ಕತ್ಗಿ ಗ್ರಾಮದ ಮುಖಂಡರಾದ ತಿಮ್ಮನಗೌಡ, ವಿರೂಪಾಕ್ಷಪ್ಪ, ಪಾಲಾಕ್ಷಪ್ಪ, ಯುವ ಕಾಂಗ್ರೆಸ್ ಮುಖಂಡರಾದ ಸ್ವರೂಪ್ ಬಣ್ಣಜಿ, ಪ್ರವೀಣ್, ವಿಜಯ್, ಪ್ರಸನ್ನ ಹಾಗೂ ಅನೇಕ ಯುವ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾತಾಡಕ್ಲೇನು?
ಒಳ್ಳೇದಾಗ್ಲಿ, ಏನೂ ಆಗಲ್ಲ. ದೇವ್ರು ಒಳ್ಳೇದ್ ಮಾಡ್ತಾನೆ.
ಹಾಂ ಸರ್.
ಆಯ್ತಮ್ಮ, ಒಳ್ಳೇದಾಗ್ಲಿ.
ಅಣ್ಣ.
ಹ್ಮ್, ಆಯ್ತು, ಮಾಡು.
ಅಣ್ಣ, ಸರಿ ಅಣ್ಣ, ಅದೇ ಅಮೌಂಟ್ ಕೊಡ್ತೀನಿ ಅಣ್ಣ.
ಓಕೆ.
ಅಣ್ಣ ಅಣ್ಣ ಇಲ್ಲಿ ಕೊಟ್ಟವ್ರು ಊರು ಯಜಮಾನ್ರು ಇದ್ದಾರೆ.
ಹ್ಮ್.
ಮಾತಾಡ.
ನಮಸ್ಕಾರ ಗೌಡ್ರ.
ಅಮ್ಮ, ಕೂರ್ರಿ, ಕೂರ್ರಿ.
ನಮಸ್ಕಾರ. ಬಂದಿದ್ದಾರೆ ಬಾಹುಬಲಿ ಅವರು ಮತ್ತೆ ಎಲ್ಲ ಪೂರ್ತಿ ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. ಅಮೌಂಟ್ ಕೊಡ್ಲಿಕ್ಕೆ ಬರ್ತೀವಿ ನನಗೆ ಮಧ್ಯಾಹ್ನ ಹೇಳಿದ್ರು.